ಇಲ್ಲ. ಒಬ್ಬ ಉದ್ಯಮಿಯಾಗಿದ್ದುಕೊಂಡು ನಮಗೆ ಬೋಳ ಪ್ರಭಾಕರ್ ಕಾಮತ್ ನಾವು ಸಣ್ಣವರಿರುವಾಗ ಗೊತ್ತಿರುವಂಥದ್ದು. ನಾನು ಇವರನ್ನು ಹೊಗಳುವುದಕ್ಕಿಂತಲೂ ಬೋಳ ಪ್ರಭಾಕರ್ ಕಾಮತ್ರವರು ಇಲ್ಲಿ ಇಲ್ಲ, ಅವರ ಬಗ್ಗೆ ನಾನೊಂದೆರಡು ಮಾತು ಹೇಳುವುದಿದ್ರೆ ಬಹುಶಃ ಅದು ಭಾಳ ಚಂದದ ಮಾತು ಅಂತ ಹೇಳ್ತೇನೆ ನಾನು. ನಾನು ಪ್ರಭಾಕರ್ ಕಾಮತ್ರನ್ನು ಸಣ್ಣ ಸಣ್ಣ ಎಲೆಕ್ಷನ್ ಬೂತ್ನಲ್ಲಿ ನೋಡಿದ್ದೇನೆ. ಒಂದು ರಾಷ್ಟ್ರೀಯ ಸಿದ್ಧಾಂತದೊಟ್ಟಿಗೆ ಈ ದೇಶ ನನ್ನದು ಅನ್ನೋದು ಯಾವುದೇ ಅಧಿಕಾರದ ಆಸೆ ಇಲ್ಲದೆ ಮಾಡಿದಂಥ ಕೆಲಸ ಕಾರ್ಯಗಳನ್ನು ನೋಡಿದ್ದೇನೆ. ಆದ್ದರಿಂದ ಅವರ ಅಪ್ಪ ಮಾಡಿದಂಥ ಕರ್ಮ ಕರ್ಮ ಅಂತ ಹೇಳಿದರೆ ಆ ಒಳ್ಳೆಯ ಕೆಲಸಗಳು ಇವತ್ತು ಮಕ್ಕಳಿಗೆ ಬಹುಶಃ ದೇವರು ದಾರಿ ಎರೆದು ಕೊಟ್ಟಿದ್ದಾನೆ ಅಂತ ನಾನು ತಿಳ್ಕೊಳ್ತೇನೆ. ಬೋಳ ಪ್ರಭಾಕರ್ ಕಾಮತ್ರ ಮನಸ್ಸಿನಲ್ಲಿ ಈ ದೇಶವನ್ನು ಬಹಳ ಚೆನ್ನಾಗಿ ಕಟ್ಟಬೇಕು ಅಂತ ಇತ್ತು. ಬಹುಶಃ ಅದು ಅವರ ಮಕ್ಕಳಾದ ಶ್ರೀನಿವಾಸ್ ಕಾಮತ್ ಮತ್ತು ಬೋಳ ಪ್ರಶಾಂತ್ ಕಾಮತ್ಗೆ ಬಂದಿದೆ, ಅದೊಂದು ಬಳುವಳಿಯಾಗಿ ಬಂದಿದೆ. ಒಂದಷ್ಟು ಮನೆಗೆ ನೀರು ಕೊಡುವುದು, ಒಂದು ಬೇರೆ ಬೇರೆ ಸೋಷಿಯಲ್ ಸರ್ವಿಸ್ ಮಾಡುವುದು, ಬಹುಶಃ ಅದನ್ನು ನೋಡುವಾಗ ನಮಗೆ ಭಾಳ ಸಂತೋಷ ಆಗ್ತದೆ. ಇಂಥ ಕಾರ್ಯಕ್ರಮ ಯಾಕೆ ಅಂತ ಹೇಳಿದರೆ ಬರೇ ಸೋಷಿಯಲ್ ಸರ್ವಿಸ್ ಮಾತ್ರ ಅಲ್ಲ, ಮಕ್ಕಳಲ್ಲಿ, ಸಣ್ಣ ಮಕ್ಕಳಲ್ಲಿ ಒಂದು ಖುಷಿಯನ್ನು ತುಂಬುವುದು ಕೂಡ ನಮ್ಗೆ ಭಾಳ ದೊಡ್ಡ ಕೆಲಸ ಅಂತ ಆಗುತ್ತೆ. ಸಣ್ಣ ಸಣ್ಣ ಮಕ್ಕಳು ಭಾಳ ಭಾಳ ಖುಷಿಯಲ್ಲಿ ಬೆಳೀತಾರೆ. KARKALA ಉತ್ಸವ ಇರ್ಬೋದು ಅಥವಾ ಬೇರೆ ಯಾವುದೇ ಕಾರ್ಯಕ್ರಮ ಇರ್ಬೋದು. ಈ ರೀತಿಯ ಕಾರ್ಯಕ್ರಮ ಬಹುಶಃ ಉಡುಪಿಯಲ್ಲಿ, ಮಂಗಳೂರಿನಲ್ಲಿ ನಾವು ನೋಡಿದ್ದೇವೆ. ಕಾರ್ಕಳಕ್ಕೆ ಇಂಥದ್ದನ್ನು ತಂದದ್ದಕ್ಕೆ ನಾವು ಮೊದಲಿಗೆ ಪ್ರಶಾಂತ್ ಕಾಮತ್ ಮತ್ತು ಬಳಗಕ್ಕೆ ಆಭಾರಿಯಾಗಿದ್ದೇವೆ. ಒಂದು ಕ್ಷೇತ್ರದಲ್ಲಿ ಚೆಂಡೆಯ ಪೆಟ್ಟೆಲ್ಲ ಬಿದ್ದರೆ ಅಲ್ಲಿ ಅನಿಷ್ಟ ನಿರ್ಮೂಲನ ಆಗ್ತದಂತೆ. ಹಾಗೆ ಒಂದು ಪಿಲಿನಲಿಕೆಯ ತಾಸೆಯ ಪೆಟ್ಟಿಗೆ ಕೂಡ ಈ ಕ್ಷೇತ್ರದಲ್ಲಿರುವ ಎಲ್ಲ ಅನಿಷ್ಟಗಳು ನಿರ್ಮೂಲನ ಆಗಲಿ. KARKALA ಒಂದು ಇಡೀ ದೇಶದಲ್ಲಿ ಬಹಳ ದೊಡ್ಡ ಎತ್ತರಕ್ಕೆ ಈ ಮೂಲಕ ಮೂಡಿ ಬರಲಿ. ಇಂಥ ಒಂದು ಹದಿಹರೆಯದ ಉದ್ಯಮಿಗಳು ಸಮಾಜಕ್ಕೆ ಕೊಡುವಾಗ ಅಲ್ಲಿ ತಪ್ಪು ಹುಡುಕದೆ ನಾವೆಲ್ಲ ಆಶೀರ್ವಾದ ಮಾಡೋಣ. ಇಲ್ಲಿರುವಂಥ ಹಿರಿಯರೆಲ್ಲ ಕಮಲಾಕ್ಷ ಕಾಮತ್ತನ್ನು ಸೇರಿಕೊಂಡು ಎಲ್ಲ ಜನರು ಇಂಥ ಕಾರ್ಯಕ್ರಮಕ್ಕೆ ಆಶೀರ್ವಾದವಾಗಿ ನಿಲ್ಲೋಣ ಅಂತ ಹೇಳಿಕೊಂಡು ಹೆಚ್ಚು ಮಾತಾಡದೆ, ಯಾಕಂತೇಳಿದ್ರೆ ವೇದಿಕೆಯಲ್ಲಿರುವವರ ಬಗ್ಗೆ ಮಾತಾಡ್ತಾ ಹೋದರೆ ನನಗೆ ಅರ್ಧ ಅರ್ಧ ಗಂಟೆ ಮಾತಾಡುವಷ್ಟುಂಟು. ಅದರ ಜೊತೆಯಲ್ಲಿ ಈ ಸಂದರ್ಭದಲ್ಲಿ ನಾನು ನಿಮಗೆ ಸಂದೇಶ ಕೊಡಲಿಕ್ಕೂ ಇಲ್ಲಿ ಬಂದು ನಿಂತಿಲ್ಲ. ನಾನು ಹೇಳುವುದಿಷ್ಟೇ, ಯಾರ್ಯಾರೆಲ್ಲ ಒಳ್ಳೆಯ ಕೆಲಸ ಮಾಡ್ತಾರಾ ಅವರಿಗೆಲ್ಲ ಭಗವಂತ ಒಳ್ಳೇದು ಮಾಡಲಿ. ಯಾಕಂತೇಳಿದರೆ ಒಳ್ಳೆಯ ಕೆಲಸವನ್ನು ಮಾಡುವವರಿಗೆ ಗೊತ್ತು ಅದರ ಕಷ್ಟ ಎಷ್ಟು ಅಂಥೇಳಿ. ಒಂದು ಸಣ್ಣ ಮನೆಯಲ್ಲಿ ಕಾರ್ಯಕ್ರಮ ಮಾಡುವುದಿದ್ರೂ ಭಾಳ ಕಷ್ಟ. ಆ ನಿಟ್ಟಿನಲ್ಲಿ ಕಾರ್ಯಕ್ರಮ ಮಾಡಿದಾಗ ಅದರಲ್ಲಿ ತಪ್ಪು ಹುಡುಕುವವರ ಸಂಖ್ಯೆ ತುಂಬ ಇರ್ತದೆ. ನನ್ನ ಆಶಯ ಇಷ್ಟೇ, ಏನು ಅಂತ ಹೇಳಿದರೆ ಯಾರೆಲ್ಲ ಒಳ್ಳೆಯ ಕೆಲಸ ಮಾಡ್ತಾರ ಅವರೊಟ್ಟಿಗೆ ಆ ವೆಂಕಟರಮಣ, ಆ ದೇವರು ನಿಲ್ಲಿ. ಈ KARKALA ಟೈಗರ್ಸ್ ಸಮಾಜದ ಭಾಳ ದೊಡ್ಡ ಆಸ್ತಿ ಆಗಲಿ, ಕಾರ್ಕಳಕ್ಕೆ ಮತ್ತು ತನ್ಮೂಲಕ ಈ ದೇಶಕ್ಕೆ ಒಂದು ಭಾಳ ದೊಡ್ಡ ಕೊಡುಗೆ ಆಗಲಿ. ನನಗೆ ವಿಶ್ವಾಸ ಇದೆ. ಯಾಕೆ ವಿಶ್ವಾಸ ಇದೆ ಅಂತ ಹೇಳಿದರೆ ಬೋಳ ಪ್ರಭಾಕರ್ ಕಾಮತ್ರನ್ನು ನಾನು ನೋಡಿದ್ದೇನೆ. ಅವರ ಆ ದಂಪತಿಗಳ ಎದೆ ಹಾಲು ಉಂಡಂಥ ಈ ಮಕ್ಕಳು ಖಂಡಿತ ಸಮಾಜಕ್ಕೆ ಆಸ್ತಿಯಾಗಿ ನಿಲ್ತಾರೆ. ನಿಮ್ಮೆಲ್ಲರ ಕರತಾಡನ ಇರಲಿ. ಬಹುಶಃ ಇದು ಭಾಳ ಶೋಕಿಗಾಗಿ ಮಾಡ್ತಾ ಇರುವಂಥ ಕಾರ್ಯಕ್ರಮ ಅಲ್ಲ. KARKALAದ ಜನತೆಗೆ ಸಾಹಿತ್ಯವನ್ನು ಕೊಡಬೇಕು, ಸಂಗೀತವನ್ನು ಕೊಡಬೇಕು, ಸೇವೆಯನ್ನು ಕೊಡಬೇಕು, ವಿಕಲಾಂಗರಿಗೆ ನಾವು ಸಹಾಯ ಮಾಡಬೇಕು, ನೀರಿಲ್ಲದ ಮನೆಗೆ ನೀರನ್ನು ತಲುಪಿಸಬೇಕು ಮತ್ತು ಬೇರೆ ಬೇರೆ ಸಮಾಜಮುಖಿಯಾಗಿ ನಾವು ನಿಲ್ಲಬೇಕು. ಜೊತೆಗೆ ವರ್ಷದಲ್ಲಿ ಒಂದು ಸಲ ಬರುವಂಥ ನವರಾತ್ರಿಯಲ್ಲಿ ನಮ್ಮ ತುಳುನಾಡಿನ ಬಹಳ ವಿಶೇಷ ಕಲೆ ಪಿಲಿನಲಿಕೆ. ಅದು ಸಾಧಾರಣ ಕಲೆ ಅಲ್ಲ, ಇಡೀ ಪ್ರಪಂಚಕ್ಕೆ ತುಳುನಾಡನ್ನು ಪರಿಚಯಿಸುವಂಥ ಒಂದು ಕಲೆ. ಆ ಕಲೆಯನ್ನು ಪೋಷಿಸಬೇಕು ಅನ್ನುವುದು ಕೂಡ ಬಹಳ ದೊಡ್ಡ ಸೋಷಿಯಲ್ ಸರ್ವಿಸ್. ಕಲೆಯನ್ನು ಬೆಳೆಸುವುದು ಕೂಡ ಒಂದು ಸಣ್ಣ ಕೆಲಸ ಅಲ್ಲ. ಆದ್ದರಿಂದ ಆ ನಿಟ್ಟಿನಲ್ಲಿ KARKALA ಟೈಗರ್ಸ್ ಇವತ್ತೇನು ಕಾರ್ಯಕ್ರಮ ಹಮ್ಮಿಕೊಂಡಿದೆ, ಆ ಕಾರ್ಯಕ್ರಮ ಮುಂದುವರಿಯಲಿ. ಮುಂದಿನ ವರ್ಷ ನಮಗೆ ಹೇಳಲಿಕ್ಕೆ ಸುಲಭ, ಬಂದವರಿಗೆ ಒಂದು ದೊಡ್ಡ ಪಿಲಿನಲಿಕೆಯ ಕಾಂಪಿಟೇಷನ್ ಇಲ್ಲಾಗಲಿ. ಬಹುಶಃ ಪ್ರಶಾಂತ್ ಕಾಮತ್ ಅವರೆಲ್ಲ ಇದನ್ನು ಮಾಡ್ತಾರೆ, ಅದನ್ನು ನೋಡುವಂಥ ಸೌಭಾಗ್ಯ ನಮಗಿರಲಿ. ಈ ಮಕ್ಕಳು ಇದನ್ನು ನೋಡಿಕೊಂಡು ಕಲೆಯನ್ನು ಮತ್ತು ಸೋಷಿಯಲ್ ಸರ್ವಿಸನ್ನು, ಸಮಾಜ ಸೇವೆಯನ್ನು ನಮ್ಮ ಬದುಕಿನ ಒಂದು ಅಂಗವನ್ನಾಗಿ ಮಾಡಿಕೊಳ್ಳಿ. ಭಗವಂತ ಅವರ ರಕ್ತದಲ್ಲಿ, ಅವರ ಉಸಿರಿನಲ್ಲಿ ಈ ದೇಶವನ್ನು ಕಾಯಬೇಕು, ಈ ದೇಶ ನನ್ನದು ಅನ್ನುವಂತಹ ಒಂದು ಮನಸ್ಥಿತಿಯಲ್ಲಿ ದೇಶವನ್ನು ಕೊಂಡೋಗುವ ಹಾಗೆ ಆಗಲಿ ಅಂತ ಹೇಳಿಕೊಂಡು, ತುಳುವಿನಲ್ಲೊಂದು ಮಾತಿದೆ, ಪತ್ತಿತ್ತನವಲು ಮುತ್ತುಂಡು ಅಂತ. ಅದಕ್ಕೆ ಎರಡು ಅರ್ಥ ಉಂಟು. 10 ಇದ್ದಲ್ಲಿ ಮುತ್ತು ಇದೆ ಅಂತ ಒಂದು ಅರ್ಥ ಆದರೆ, ಇನ್ನೊಂದು ಮುತ್ತುಂಡು ಅಂತ ಹೇಳಿದರೆ ಅದು ಅರೆದು ಹೋಗ್ತದೆ ಅಂತ. ಆದ್ರಿಂದ ಪತ್ತು ಇಪ್ಪಲಕ ಇತ್ತಂಡ ಮುತ್ತು ಉಂಡು, ಪತ್ತು ಇಪ್ಪಲಕ ಇಜ್ಜಿಡ ಅವು ಮುತ್ತುಂಡು. ಆದ್ರಿಂದ ಪತ್ತು ಇಪ್ಪಲಕನೇ ಇಪ್ಪಡು, ಅವು ಮುತ್ತಾದ KARKALAಗ ತಿಕ್ಕಡಂದು ಪಂದು ಈ ಸಂದರ್ಭಡು ಎಂಕ್ ಈ ರಡ್ಡು ಪಾತೆರ ಪಾತೆರ ಅವಕಾಶ ಕೊರ್ನೆ ನಿಕ್ಲೆಗ್ ಮಾತ ಸೊಲ್ಮೆ ಸಂದಾದ. ಈ KARKALA ಟೈಗರ್ಸ್ ನನಾತ್ ಎತ್ತರಗು ಪೋಡು, ಒಂಜಾತ ಸಮಾಜ ಸೇವೆ ಮಲ್ಪಡು, ಐತೊಟ್ಟು ಮಾತೆರ್ನಲ ಆಶೀರ್ವಾದ ಇಪ್ಪಡು ಅನ್ನ ನಿಕ್ಲಡ ಪೂರ ಕೇನೊಂದು ಎನ್ನ ಪಾತೆರ ಮುಗಿಪವೆ. Thank you.